ಸರ್, ಆಕ್ಚುಲಿ ಸ್ಟೇಟ್ಸ್ ಹೇಳ್ಬೇಕಾದ್ರೆ sensitive states, if I'm not wrong, Tamil Nadu, Karnataka. So ಆ ಎರಡು ಸ್ಟೇಟ್ನ, ಒಂದು ಸ್ಟೇಟ್ನ ಒಂದು ಕ್ಯಾರೆಕ್ಟರ್, ಇನ್ನೊಂದು ಸ್ಟೇಟ್ನ ಇನ್ನೊಂದು ಕ್ಯಾರೆಕ್ಟರ್, ಅವರಿಬ್ಬರನ್ನ ಜೊತೆಗೂಡ್ಸೋವಂಥದ್ದು ಈ ಕಾನ್ಸೆಪ್ಟು ಸ್ಕ್ರಿಪ್ಟು ಹೇಳಿದಾಗ ಸೊ ಹೇಗನ್ನಿಸ್ತು? ಸೊ ಈ sensitivity throughout the film ಏನಾದರೂ ಕ್ಯಾರಿ ಆಗಿದೆ? Because dialogue delivery ಮಾಡಬೇಕಾದ್ರೂ ಕೂಡ ಸ್ವಲ್ಪ ಸೂಕ್ಷ್ಮತೆಯಿಂದಾನೇ ಯೋಚನೆ ಮಾಡಿ ಆ ಡೈಲಾಗ್ ಡೆಲಿವರಿ ಆಗಬೇಕಿಲ್ಲ ಅಂದರೆ ನಾಳೆ ದಿನ ಗೊತ್ತಿದೆ ಏನಾಗುತ್ತೆ ಅಂತ. ಸೊ ಹೇಗಿತ್ತು sir, how challenging it was to take up this concept, script?
Sensitive ಅನ್ನೋದು ಯಾವಾಗ ಆಗುತ್ತೆ ಅಂದರೆ ನೀವು ಏನೋ ಆ ಥರ ಟಾಪಿಕ್ಸ್ನ ಟಚ್ ಮಾಡಿದಾಗ. ಸೊ ಇಲ್ಲಿ ಯಾವುದು ಆ ಥರ ಟಾಪಿಕ್ಸ್ ಇರಲಿಲ್ಲ where it can get issues create ಆಗೋ ಥರದ್ದು ಏನೋ ಇರುತ್ತೆ ಅನ್ನೋದಿಲ್ಲ. ಖಂಡಿತವಾಗ್ಲೂ ಎರಡೂ ಸ್ಟೇಟು ಫಾರ್ ವೇರಿಯಸ್ ರೀಸನ್ಸ್ ಆ ಥರ ಇಶ್ಯೂಗಳಾಗಿರ್ಬೋದು, ಪೊಲಿಟಿಕಲಿ ಅದೆಲ್ಲ ಆಗಿರ್ಬೋದು. But otherwise also we are all good with everyone ಅಂತ ನಾನು ನಂಬ್ತೀನಿ. ನಾನು ಯಾವಾಗಲೂ all the states in India, we are all Indians ಅಂತ ಅಂದಾಗ ಖಂಡಿತವಾಗ್ಲೂ ಎಲ್ಲರೂ ಚೆನ್ನಾಗಿದ್ದೀವಿ. ಇದು ಕಥೆನೇ ಅಲ್ಲಿ ನಡೆಯೋದು, ಎಲ್ಲಿ ನಿಮಗೆ ಚಾಮರಾಜನಗರ ತಮಿಳ್ನಾಡು ಬಾರ್ಡರ್ನಲ್ಲೇ ನಡೆಯುವಂಥ ಕತೆ ಆಗಿರೋದ್ರಿಂದ ಸೊ ಈ ಕಡೆ ಒಂದು ಪಾತ್ರ, ಈ ಕಡೆ ಒಂದು ಪಾತ್ರ ಸಿಕ್ಕಿದೆ ನಮಗೆ.
ಓಕೆ, ಸೊ Priyanka ಅವರೇ, ಯಾವ್ದಾದ್ರು ಕ್ಯಾರೆಕ್ಟರ್ನ, I mean ಸೀನ್ನ ಪ್ಲೇ ಮಾಡ್ಬೇಕಾದ್ರೆ, "Oh, this was challenging scene, madam" ಅನ್ನೋದಾದ್ರೆ ಯಾವ ಸೀನ್ ಚಿತ್ರದಲ್ಲಿ?
ಚಾಲೆಂಜಿಂಗ್ ಅಂತ ಯಾವುದೂ ಇರಲಿಲ್ಲ.
ಮಹಾನಟಿ ಗೆದ್ದು ಬಂದಿದ್ರೆ ಇನ್ಯಾವ ಚಾಲೆಂಜ್ ಮೇಡಮ್ ಅಂತೀರಾ? ಸೊ ನೋಡಿ ಸರ್, ಎಲ್ಲ ಫುಲ್ಲು ನಂಗೆ ಕೌಂಟರ್ ಕೊಡೋಂಗೆ ರೆಡಿ ಆಗಿದ್ದಾರೆ.
ಚಾಲೆಂಜಿಂಗ್ ಅಂತ ಯಾವುದೂ ಇರಲಿಲ್ಲ, ಬಟ್ ಭಯ ಇತ್ತು. ಫಸ್ಟ್ ಬಂದಾಗ ನಾನು ಫಸ್ಟ್ ಸೀನ್ ಇದ್ದಿದ್ದೆ ಕಿಶೋರ್ ಸರ್ ಜೊತೆ ಮಾಡೋದು. ಆವಾಗ ಅದೇ ಪ್ರಿಪೇರ್ ಆಗಿದ್ದೀನಿ ಡೈಲಾಗ್ಸ್ ಎಲ್ಲ, ಬಟ್ ಅವ್ರು ಐ ಕಾಂಟ್ಯಾಕ್ಟ್ ಮಾಡಿ ಮಾತಾಡೋದಾಗಿರಲಿ, ಇದಕ್ಕೆ ತುಂಬ ಭಯ ಆಗ್ತಿತ್ತು. ಅದೇ ಒಂದು ಭಯ ಆಗಿದ್ದ ಸೀನ್ ಅಂದರೆ ಅದು. ಅದು ಬಿಟ್ಟರೆ ಎಲ್ಲ ಓಕೆ.
ಈಗ ಒಂದು ನಟಿ ಆಗ್ಬೇಕು, ನಟ ಆಗ್ಬೇಕು ಅಂದ ತಕ್ಷಣ ಯಾವ್ದಾದ್ರು ಒಬ್ರು ರೋಲ್ ಮಾಡೆಲ್ ಇದ್ದೇ ಇರ್ತಾರೆ. ಸೊ ಅವ್ರ ಆ ನಟಿಯ ನಟನೆ, ಸೊ ಈ ಸೀಕ್ವೆನ್ಸಲ್ಲಿ ಅವ್ರು ಮಾಡಿದಂಥ ಎಕ್ಸ್ಪ್ರೆಷನ್ ಅದನ್ನು ಕಾಪಿ ಮಾಡೋದಾಗಿರ್ಬೋದು, ಇಲ್ಲ ಅದಕ್ಕಿಂತ ನನ್ನ ಶೈಲಿಯಲ್ಲಿ ಹೇಗೆ ಮಾಡ್ಬೋದು ಅನ್ನೋದೆಲ್ಲ ಯೋಚನೆ ಮಾಡಿರ್ತಾರೆ. ಸೊ ನೀವು ಯಾರು ನಿಮಗೆ ಆ ರೀತಿಯಲ್ಲಿ ರೋಲ್ ಮಾಡೆಲ್ ಅಂತ?
ರೋಲ್ ಮಾಡೆಲ್ ಅಂತಂದರೆ ರೀಸೆಂಟಾಗಿ ನನಗೆ ರಾಧಿಕಾ ಪಂಡಿತ್ ಮ್ಯಾಮ್ ತುಂಬ ಇಷ್ಟ. ಮಹಾನಟಿಗೆ ಬಂದಾಗಲೇ ನಾನು ಜಾಸ್ತಿ ಸಿನಿಮಾಗಳನ್ನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕಿಂತ ಮುಂಚೆ ನಾನು ಸಿನಿಮಾಸ್ ನೋಡ್ತಿರ್ಲಿಲ್ಲ. ಆವಾಗ ನಮಗೆ ಒಂದೊಂದು ಕ್ಯಾರೆಕ್ಟರ್ ಕೊಡ್ತಾಯಿದ್ರು ಪ್ರತಿ ವಾರ ಆಗಿರಲಿ. ಸೊ ಇದನ್ನು ನೋಡಿದಾಗ ನನಗೆ ಜಾಸ್ತಿ ರಾಧಿಕಾ ಪಂಡಿತ್ ಮ್ಯಾಮ್ದೇ ಸಿಗ್ತಾಯಿತ್ತು. ಅದನ್ನು ನೋಡಿದಾಗ ಓಕೆ, ನಾನು ಎಮೋಷ್ನಲ್ ಮಾಡ್ತೀನಿ, ಬಟ್ ಏನೋ ಒಂದು ಕಾಮಿಡಿ ಮಾಡಬೇಕು ಅಂದರೆ, ಬೇರೆ ಥರ ಕ್ಯಾರೆಕ್ಟರ್ ಮಾಡಬೇಕು ಅಂದರೆ ಅಷ್ಟು ನನಗೆ ಸ್ವಲ್ಪ ವರ್ಕ್ ಮಾಡಬೇಕಾಗಿತ್ತು ಅದರಲ್ಲಿ. ಸೊ ಆವಾಗ ನಾನು ರಾಧಿಕಾ ಪಂಡಿತ್ ಮ್ಯಾಮ್ದು ಅವ್ರದ್ದು ಹುಡುಗರು ಮೂವಿ ಸಿನಿಮಾ ಆಗಿರ್ಬೋದು ಆ್ಯಂಡ್ ಬೇರೆ ಬೇರೆ ಸಿನಿಮಾಗಳನ್ನ ನೋಡಿದಾಗ ಅದರಿಂದ ನಾನು ಜಾಸ್ತಿ ಕಲಿತಾ ಇದ್ದೆ ಅವರಿಂದ.
ಸೊ ಕ್ರೇಜಿ ಕ್ವೀನ್, ಸ್ಯಾಂಡ್ಲ್ವುಡ್ನ ಆಳ್ದಂತಹ ನಾಯಕ ನಟಿ. ಸೊ ತಾವು ಆಕ್ಟ್ ಮಾಡ್ಬೇಕಾದ್ರೆ ಯಾವ್ದಾದ್ರು ಸಜೆಷನ್ ಅವ್ರ ಕಡೆಯಿಂದ ತಗೊಂಡಿರೋದು, ಇಲ್ಲ ಇದು ಹಿಂಗ್ ಮಾಡಬಾರ್ದು ಹೀಗ್ ಮಾಡ್ಬೇಕು ಅನ್ನುವಂಥ ಇನ್ಪುಟ್ಸ್ ಕೊಟ್ಟಿರೋದು ಏನಾದ್ರು ಇದೆಯಾ ರಕ್ಷಿತಾ ಮ್ಯಾಮ್?
ಇಲ್ಲಿ ಇವಾಗ ಈ ಸಿನಿಮಾದಲ್ಲಿ ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ಏನು ಹೇಳಕ್ಕೆ ಹೋಗಿಲ್ಲ ಅವ್ರಿಗೆ.
ಅವ್ರ ಜೊತೆ ಮಾಡಿದಂಥ ಚಿತ್ರ ಅವರ.
ಅವ್ರ ಜೊತೆ ಅಂದರೆ ಬಿಗಿನಿಂಗ್ ನಾವು ಏಕಲವ್ಯ ಮಾಡಿದ್ವಾಗ ಅಫ್ಕೋರ್ಸ್ ನಾನು ಅವ್ರ ಹತ್ರ, ಅವ್ರು ಕಾನ್ಸ್ಟೆಂಟ್ ಟಚಲ್ಲಿ ಇದ್ರು ನನ್ನ ಜೊತೆ. ಆವಾಗ ಬಿಗಿನಿಂಗ್ ಅಲ್ಲಿ ಒಂದು ನಮ್ ಬಂದು ನೋಡೋರು ಹೇಗೆ ನಡೀತಾ ಇದೆ ಎಲ್ಲ ಅಂತ. ಆ್ಯಂಡ್ I think ಅಲ್ಲಿ ಮೋರ್ ಆರ್ ಲೆಸ್ ಡೈರೆಕ್ಟ್ರು ನಮ್ಮ ಭಾವ ಇದ್ದಿದ್ರಿಂದ ಅವ್ರಿಗೆ ಏನು ಬೇಕು ಅವ್ರು ತೆಗೆಸ್ಕೊಳ್ತಿದ್ರು, ಮಾಡಿಸ್ತಿದ್ರು. ಬಟ್ ಓನ್ಲಿ ಥಿಂಗ್ is ಅವ್ರು ಒಂಚೂರು ಎಲ್ಲ ಒಂಚೂರು ಕಾಂಪಿಟೇಟಿವ್ ಆಗಿ ನೋಡ್ತಾರೆ. ಅಂದ್ರೆ ನಾವು ನೋಡೋ ರೀತಿ ಒಂಚೂರು ಬೇರೆ. ಅಂದ್ರೆ ಎಲ್ಲರೂ ಚೆನ್ನಾಗಿ ಮಾಡ್ಬಿಟ್ಟು ಸಿನಿಮಾ ಚೆನ್ನಾಗಿ ಆಗ್ಬೇಕು ಅಂತ ಅವ್ರದ್ದು ಒಂದು ಇದು. ಮಾಡೋದು ಹೆಂಗಿರ್ಬೇಕಂದ್ರೆ ಕಾಣಿಸ್ತಿರ್ಬೇಕು ಹಂಗೆ ಅಂತ. ಸೊ ಅದು ಯಾವತ್ತೂ ಇರೋದು ಅವ್ರಿಗೆ, ಅಂದ್ರೆ ಹೈಲೈಟ್ ಆಗಿ ಇದು.
ಗೊತ್ತಾಯ್ತು, ಗೊತ್ತಾಯ್ತು.
ಬಟ್ ಅದೆಲ್ಲ ಆ ಥರ ತುಂಬಾ ಒಂದು ಇನ್ಪುಟ್ಸ್ ಇತ್ತು. ಬಟ್ ಅದರ್ವೈಸ್ I think Ekalavya ಅಲ್ಲೂ I think ಅವರಾಗಿರ್ಲಿ ಎಲ್ಲರೂ ತುಂಬಾ ಖುಷಿಯಾಗೇ ಇರ್ತಿದ್ರು.
So is there anything that she appreciated? ಯಾವುದಾದ್ರು ನೀವು ಮಾಡಿದಂಥ ಸೀಕ್ವೆನ್ಸ್ನಲ್ಲಿ ಅಪ್ರಿಷಿಯೇಟ್ ಮಾಡಿದ್ದು, ಇದ್ರಲ್ಲಿ ಸಖತ್ ಮಾಡಿದ್ಯಾ ಅಂದಿದ್ದು?
ಇಲ್ಲ, ಬಟ್ ಸಿ ಫಸ್ಟ್ ಟೈಮ್ ಒಂದು ಸ್ಕ್ರೀನಿಂಗ್ ಮಾಡಿದ್ವಿ, ಆಯ್ತಾ? ಹೇಳ್ಬಾರ್ದು. ಓಕೆ ಬಿಡಿ. ಫಸ್ಟ್ ಟೈಮ್ ಒಂದು ಸ್ಕ್ರೀನಿಂಗ್ ಮಾಡಿದ್ವಿ. ಅದಾದ್ಮೇಲೆ ಆಚೆ ಬಂದಿದ ತಕ್ಷಣ ಅವರು ನೋಡ್ಬಿಟ್ಟು ಬಂದ್ಬಿಟ್ಟು, ಏಯ್ ಪ್ರೇಮ್, ಹಂಗಿದ್ರೆ ನೆಕ್ಸ್ಟ್ ಸಿನಿಮಾನು ಅಭಿನಯ ಅಲ್ವಾ, ಫಿಕ್ಸ್ ಅಲ್ವಾ ಅಂದ್ಬಿಟ್ಟಿದ್ರು. ಅಂದ್ರೆ ಅವ್ರು ಆಲ್ರೆಡಿ ನೆಕ್ಸ್ಟ್ ಸಿನಿಮಾ ಎಲ್ಲ ಅನೌನ್ಸ್ ಆಗ್ಬಿಟ್ಟಿತ್ತು. ಬಟ್ ಏನಂದ್ರೆ ಅವ್ರು ಡೈರೆಕ್ಟ್ ಆಗಿ ನನಗೆ ಬಂದು ಯಾವತ್ತು ಡೈರೆಕ್ಟ್ ಆಗಿ ಇದು ಚೆನ್ನಾಗಿ ಮಾಡಿದ್ಯಾ, ಅದ್ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳದೆ ಇರ್ಬೋದು. ಬಟ್ ಯಾವಾಗ ಅವ್ರು ಬೇರೆಯವ್ರ ಹತ್ರ ಮಾತಾಡ್ತಾರೆ, ಅಲ್ಲಿ ಒಂದು ರಿಯಾಕ್ಷನ್ ಅಲ್ಲೇ ನಾವು ಅನ್ಕೊಬೇಕು, ಓಕೆ ಸೊ I am satisfied ಅಂತ. So that was a very big compliment ನನಗೆ. ಅವ್ರು ಬಂದು ಅವ್ರ ಗಂಡ ಹಿಂಗೆ ಹೇಳ್ಬೇಕಂದ್ರೆ, ಏ ನೆಕ್ಸ್ಟ್ ಸಿನಿಮಾನು ಫಿಕ್ಸ್ ಇವನೇ, ನೇನು ಇದಕ್ಕಿಂತ ನಾನು ನೋಡು ಹೆಂಗ್ ಮಾಡೋನೆ ಹಂಗೆ ಹೇಳೋದು. ಗ್ರೇಟ್.
ಸೂಪರ್.